ನೋಡ್ರಿ, ಇದೊಂದು ದಾರ ಇದೆ. ಇದಕ್ಕೆ ಒಂದು ಕೆಲವೊಂದಿಷ್ಟು ಗಂಟು ಹಾಕ್ತೀನಿ, ನೀವು ನೋಡ್ರಿ ಏನಾಗುತ್ತೆ ಅನ್ನೋದನ್ನ ಒಂದು ಮ್ಯಾಜಿಕ್ ಮಾಡೋಣ ಇದರಿಂದ. ಹಾಂ, ನೋಡ್ರಿ, ಏನು ಮಾಡ್ತೀವಿ? ಒಂದು ಗಂಟು ಹಾಕ್ತೀವಿ. ಗಂಟು ಹಾಕ್ತಾ ಇಲ್ಲ ನೋಡ್ರಿ, ಬಿಚ್ಚತ್ತೇನ? ಇಲ್ಲ. ಒಂದು ಗಂಟೆ ಹಾಕಿದ್ದೀನಿ. ಈಗ ಏನು ಮಾಡ್ತೀನಿ? ಇನ್ನೊಂದು ಗಂಟೆ ಹಾಕ್ತೀನಿ ನೋಡಿ. ಇನ್ನೊಂದು ಗಂಟೆ ಹಾಕ್ಲಿ ಮೇಡಮ್? ಹಾಕಿ. ಎಷ್ಟು ಗಂಟೆ ಹಾಕಿನಿ ಈಗ? 2 ಗಂಟೆ ಹಾಕಿದ್ದೀನಿ ನೋಡ್ರಿ. 2 ಗಂಟೆ ಹಾಕಿದ್ರೆ ಬಿಚ್ಚತ್ತೆ ನೋಡ್ರಿ. ಏ ನೆಕ್ಸ್ಟ್ ಈಗ ಇನ್ನೊಂದು ಗಂಟೆ ಹಾಕ್ತೀನಿ. ಈಗ ನೋಡ್ರಿ, ಇನ್ನೊಂದು ಗಂಟೆ. ಈಗಲೂ ಬಿಚ್ಚತ್ತೆ ನೋಡೋಣ. ಏ ಎಷ್ಟು ಗಂಟೆ ಹಾಕಿ ನೋಡ್ರಿ? 2 ಗಂಟೆ ಹಾಕಿ ಮತ್ತೆ ಮೂರನೇ ಗಂಟು ಹಾಕಿದ್ದೀನಿ. ಈಗ ನಾಲ್ಕನೇ. ಈಗ ನೋಡ್ರಿ, ಬೀಚ್ ಬೀಚ್ತಾನೆ ನೋಡು.
ಇಲ್ರಿ.
ಬೀಚ್. ಓಕೆ, ಈಗ ನೆಕ್ಸ್ಟ್ ನೋಡಿ, ಗಂಟು ಹಾಕ್ಲಿ ಈಗ. ನೋಡಿ, ಎಷ್ಟು ಗಂಟೆ ಹಾಕಿದೆ? ಒಂದು. ರೈಟ್. ಎಷ್ಟು ಗಂಟೆ ಹಾಕಿದೆ? 2 ಗಂಟೆ. ಬಿಚ್ಚತ್ತೆ ನೋಡ್ಕೊಟ್ರು, ಮತ್ತೊಮ್ಮೆ ಚೆಕ್ ಮಾಡ್ಕೊಟ್ರು ಅಂತ.
ಇಲ್ರಿ.
ಮತ್ತೆ ಬಿಚ್ಚತ್ತ ತಂದಿರಿ. ಹಾ, ನೋಡಿ, ಎಷ್ಟು ಗಂಟೆ ಹಾಕಿನಿ? 2 ಗಂಟೆ ಹಾಕಿದ್ದೀನಿ. ಈಗ ಇದು ಮೂರನೇದು. ಹೌದಾ? ಈಗ ಇದು ನಾಲ್ಕನೇದು.
ಓ.
ಏನೈತಿ ಈಗ? ಬಿಚ್ಚಿ ಬಂತು. ಆಗ್ಲೇ ಬಿಚ್ಚ.
ಬಿಚ್ಚಿಲ್ಲ.
ಹೌದಾ? ನೋಡ್ರಿ, 3 4 ಗಂಟೆ ಹಾಕಿದ್ರು ನಾವು ಬಿಚ್ಚ. ಇದೇ ಮ್ಯಾಜಿಕ್, ರೈಟ್? ಹಾ, ನೀವು ಮಾಡೋದು ಕಲೀರಿ ಇದನ್ನ. ಹಾ, ಮೊದಲೊಂದು ಗಂಟು ಈ ರೀತಿ ಹಾಕೋಬೇಕು. ಮೊದಲೊಂದು ಗಂಟು ಈ ರೀತಿ ಹಾಕೋಬೇಕು. ಇದನ್ನ ಬಿಚ್ಚಿದ್ರು ಬಿಚ್ಚೋದಿಲ್ಲ ಇದು. ಮೊದಲು ಒಂದನೇ ಗಂಟು, ಇನ್ನು ಎರಡನೇ ಗಂಟು ಮತ್ತೆ ಹಾಗೇನೆ ಇನ್ನೊಂದು ಎರಡನೇ ಗಂಟನ್ನ ಹಾಕೋಬೇಕು. ಎರಡನೇ ಗಂಟನ್ನ ಈ ರೀತಿಯಾಗಿ ಹಾಕೋಬೇಕು. ಇದನ್ನು ಬಿಚ್ತೀನಿ ಅಂದ್ರೂ ಬಿಚ್ಚಾಕಾಗೋದಿಲ್ಲ, ಗಂಟು ಬೀಳುತ್ತೆ. ನೆಕ್ಸ್ಟ್ ಮೂರನೇ ಗಂಟು, ಈ ದಾರವನ್ನ ಇದಕ್ಕೆ ಕೆಳಗೆ ಹಾಕೋಬೇಕು. ಕೆಳಗೆ ಹಾಕೊಂಡು ಈಗ ನೋಡಿದ್ರೆ ಏನಾಗ್ತದೆ? ಆಯ್ತಾ? ಇದು ಮೂರನೇ ಗಂಟು. ಇನ್ನು ನಾಲ್ಕನೇ ಗಂಟು, ಇದೇ ದಾರವನ್ನ ಇದ್ರ ಕೆಳಗಡೆಯಿಂದ ಹಿಂಗೆ ಮೇಲೆ ತೊಗೊಂಬರ್ಬೇಕು. ಮೇಲೆ ತೊಗೊಂಬಂದು ನೋಡಿ, ಬಿಚ್ಚಿದ್ರೆ
ಬಿಚ್ಚಿ.
ರೈಟ್? ಹೇಗೆ ಬಿಚ್ಚಬೇಕು ಅಂತ ಗೊತ್ತಾಯ್ತಲ್ಲ? ಓಕೆ, ನೀವು ಮನೆಗೆ ಹೋಗಿ ಇದನ್ನ.